ಮಲ್ಲಿ, ಮಲ್ಲಿ, ನೇತ್ರ ಬಂದಿದ್ಲಲ್ಲ, ಹೋದ್ಲಾ?
ಹ್ಞೂ ಕಣ್ರಿ, ಓದ್ಲು ಆಲೆ. ಅದೇ ಹಿಂಗೆ ಎಲೆಕ್ಷನಾಗೆ ಮಾವ ಸೋತಿದ್ದಾರೆ ಅಂತನ ಜಿಲೇಬಿ ಏನೋ ಹೇಳಿದ್ಲಂತೆ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹೋಗ್ತೀನಿ ಅಂತನ ಸಾಯಂಕಾಲದಂಗೆ ಹೋದ್ಲು. ಹುಡುಗರು ಬೇರೆ ಕರ್ಕೊಂಡ್ ಬಂದಿಲ್ವಲ್ಲ, ಬಿಟ್ಟು ಬಂದಿದ್ಲ ಅಲ್ಲೇನೆ. ಅದಕ್ಕೆ ಅತ್ತೆನೇ ಕರ್ಕೊಂಡು ಹೋಗಿ ಬಸ್ಸಿಗೆ ಹತ್ಸರು, ಹೋದ್ಲು. ನಾ ಅತ್ತೆ ಕರ್ಕೊಂಡು ಹೋಗಿದ್ದು, ಇನ್ನೂ ಬಂದಿಲ್ಲ. ಅಲ್ಲೆಲ್ಲೋ ಯಾರ ಮಂತಗನ ಕುಕ್ಕಣೈತೇನೋ, ಬಂದಿಲ್ಲ ಇನ್ನೂ.
ಹೌದಾ? ಅಪ್ಪ ಏನು ಮಾಡ್ತೈತೆ?
ಮಾವ ಅಯ್ಯೋ ರೂಮ್ ಒಳಗೆ ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾರೆ ಅವರು. ಅವ್ರಿಗಂತೂ ಮನೆಯಿಂದ ಆಚೆಗೆ ಹೋಗಕ್ಕೆ ಮನ್ಸೇ ಇಲ್ಲ. ಮುಖ ಹೆಂಗ್ ಎತ್ಕೊಂಡು ತಿರ್ಗಾಡೋದು, ಮುಖ ಹೊತ್ಕೊಂಡು ಅಂತ ಹೇಳ್ಬಿಟ್ಟು ಮನೆ ಒಳಗೆ ರೂಮ್ನಾಗೆ ಸೇರ್ಕೊಂಡಿದ್ದಾರೆ. ಬೆಳಗ್ಗೆಯಿಂದ ಎಲ್ಲೂ ಹೋಗಿಲ್ಲ. ಇವಾಗ ನೇತ್ರ ಬಂದಾಗ ಒಂದ್ ಸ್ವಲ್ಪ ಹೊತ್ತು ಮಾತಾಡಿದ್ರಂತೆ, ಆಮೇಲೆ ರೂಮ್ ಒಳಗೆ ಹೋಗಿ ಮನಿ ಕಂಡವ್ರಿ. ಏನಾಗಿದೆ ಅಂತನೂ ಗೊತ್ತಿಲ್ಲ. ಯಾಕೋ ಒಂದ್ ಸ್ವಲ್ಪ ಸಪ್ಪಗಿದ್ರು, ಮೈಗೆ ಹುಷಾರಿಲ್ವೋ ಏನೋ.
ಹೌದಾ? ಅಯ್ಯೋ, ನಮ್ಮಪ್ಪ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂತೈತೆ? ಎಲೆಕ್ಷನ್ನು ಅಂದಮೇಲೆ ಸೋಲು ಗೆಲುವು ಇದ್ದಿದ್ದೇನೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡ್ಕೊಂಡು ಹಿಂಗೆ ಕುಕ್ಕೊಂಡ್ರೆ ಆಗತ್ತಾ? ಹಾಂ, ಅದೇ ಲಸ್ಮಕ್ಕ ಏನಾನ ಸೋತಿದ್ರೆ ಹಿಂಗಿರೋದ? ಬಿಡು, ಆಗಿದ್ದಾಗೋಯ್ತು, ಸೋಲು ಗೆಲುವು ಎಲ್ಲ ಇದ್ದಿದ್ದೆ ಅಂತನ ಈಸಿಯಾಗಿ ತಗೊಂಡಿರೋದು. ನಮ್ಮಪ್ಪ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತೈತೆ? ನನಗಂತೂ ಅರ್ಥ ಆಗ್ತಿಲ್ಲಮ್ಮ.
ಹೌದಪ್ಪ, ಮಾವ ಇಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅಂತ ಅವಶ್ಯಕತೆನೇ ಇಲ್ಲ. ಈ ಆಟ ಆಡೋದು, ಈ ಎಲೆಕ್ಷನ್ನಾಗೆ ಸೋಲೋದು ಗೆಲ್ಲೋದು ಎಲ್ಲ ಸರ್ವೇ ಸಾಮಾನ್ಯ. ಅದಕ್ಕೆ ಅಂತೇಳಿ ಇಷ್ಟೊಂದು ತಲೆ ಕೆಡಿಸ್ಕೊಂತಾರ? ರೀ, ಅತ್ತೆ ಬಂದ್ರು. ಅತ್ತೆ, ನೇತ್ರ ಓದ್ಲಾ? ಹ್ಞೂ, ಓದ್ಲು ನೇತ್ರ. ಏನೋ ರಾಜಾ, ಎಲ್ಲಿಗೆ ಹೋಗಿದ್ದು?
ನಾನು ಹೊಲ್ತಕ್ಕೆ ಹೋಗಿದ್ದೆ ಕಣಮ್ಮ. ಅಲ್ಲ, ಅಪ್ಪ ಯಾಕೆ ಹೊಲ್ದ ಕಡೆಗೂ ಬಂದಿಲ್ಲ, ಏನೂ ಇಲ್ಲ, ಮನೆಯಿಂದ ಆಚೆಗೆ ಬಂದಿಲ್ವಂತೆ ಇವತ್ತು ಬೆಳಗ್ಗೆಯಿಂದನ? ಯಾಕಮ್ಮ, ಏನಾಯ್ತು? ಹುಷಾರಿಲ್ವ ಅಪ್ಪಗೆ?
ಏನೋಪ್ಪ, ಎಲೆಕ್ಷನ್ ಆದಾಗಿಂದ ನಿಮ್ಮ ಅಪ್ಪಯ್ಯ ಯಾಕೋ ಮನ್ಸೇ ಸರಿ ಇಲ್ಲ. ರೂಮ್ ಬಿಟ್ಟು ಆಚೆಗೆ ಬರ್ತಾ ಇಲ್ಲ. ಏನಾಯ್ತು ಅಂತ ಹೇಳನ ಹೇಳು. ಹಾ.
ಅಯ್ಯೋ ಅಲ್ಲಮ್ಮ, ಎಲೆಕ್ಷನ್ ಸೋಲು ಗೆಲುವು ಸಾಮಾನ್ಯ. ಎದ್ದು ಹೊಲ್ತಕ್ಕೆ ಬರಕ್ಕೆ ಹೇಳು. ಹಾಂ, ಹೊಲ್ತಕ್ಕೆ ಬಂದರೆ ಎಲ್ಲ ಯೋಚನೆನೂ ಹೋಗುತ್ತೆ. ಹಾಂ, ಅವಪ್ಪ ಅಂತೂ ಏನು ಅದನ್ನೇ ತಲೆಗಿಕ್ಕೊಂಡು.
ನಿನಗೇನಪ್ಪ ಗೊತ್ತು? ಹಾ, ಸೋತಿರೋರ್ಗೆ ಗೊತ್ತು. ನಿಮ್ಮಪ್ಪಯ್ಯ ಹಂಗೆಲ್ಲ ಎಂದೂನು ಸೋತಿದ್ದೆಲ್ಲ ಎಲ್ಲಾದ್ರೂ ಆಗ್ಲಿ ಗೆದ್ಕೊಂಬರೋದು. ಆದ್ರೆ ಈ ಸಲ ಆ ಲಸ್ಮಕ್ಕನ ಎದುರಿಗೆ, ಒಬ್ಳು ಹೆಂಗ್ಸ್ ಎದುರಿಗೆ ಸೋತಿದ್ದೀನಿ ಅಂತಂದ್ರೆ ಎಷ್ಟು ಅವಮಾನ ಅಲ್ವಾ? ಸಾವಕಾಶ ಸಿದ್ದಪ್ಪ ಅಂತ ಹೆಸರು ತಗೊಂಡು ಹಿಂಗ್ ಹೆಂಗ್ಸ್ ಹತ್ರ ಸೋತ್ರು ಅಂತನ ಎಲ್ಲ ಆಡ್ಕಮಲ್ವಾ? ಅದಕ್ಕೇನೆ ಯೋಚನೆ ನಿಮ್ಮ ಅಪ್ಪಯ್ಯಗೆ. ಹಾ ಅತ್ತೆ, ಅದಕ್ಕೆಲ್ಲ ಯಾಕೆ ಅತ್ತೆ ಯೋಚನೆ ಮಾಡ್ಬೇಕು? ಸೋಲು ಗೆಲುವು ಇದ್ದಿದ್ದೇನೆ. ಏನೋ ಈ ಸಲ ಲಸ್ಮಕ್ಕ ಗೆದ್ದೈತೆ, ಮುಂದಿನ ಸಲ ಮಾವ ಗೆದ್ರು ಗೆಲ್ಬೋದು. ಯಾಕೆ ಸುಮ್ಮನೆ ಅದನ್ನೇ ತಲೆಗಿಕ್ಕೊಂಡು? ಹಾ, ನಿಮಗೆ ಇದು ಸಾಮಾನ್ಯ, ಆದ್ರೆ ನನಗೂ ನನ್ನ ಗಂಡಗೂ ಪ್ರತಿಷ್ಠೆ ಆಗಿತ್ತು ಇದು. ಅದು ಅಲಸ್ಮಕ್ಕನ ಎದುರಿಗೆ ಸೋಲ್ಬೇಕು ಅಂತಂದ್ರೆ, ಹಾ, ಸೋಲೋದು ಅಂತಂದ್ರೆ ಎಷ್ಟು ಅವಮಾನ ಅಂತ ನಿಮ್ಗೇನ್ ಗೊತ್ತೈತಿ? ಹಾ, ನಿಮ್ಗೆ ಅಲಸ್ಮಕ್ಕ ಗೆದ್ದಿರೋದು ಒಂಥರ ಖುಷಿ ಆಗೈತಲ್ವೇ ನಿಮ್ಮಲ್ಲಿ? ಹಾ, ಮನಸ್ನಾಗೆ ಅಂದ್ಕಂತಿದ್ರೋ ಏನೋ ನಮ್ಮ ಮಾವ ಸೋಲ್ಲಿ ಅಂತಾನ. ಹಾ, ನೀನು, ನಿಮ್ಮಮ್ಮಯ್ಯ, ನಿಮ್ಮಪ್ಪಯ್ಯ ಎಲ್ಲರೂ. ಹಾ.
ಅಯ್ಯೋ ಅತ್ತೆ, ಇದೇನಿದು? ನಾನು ಏನೋ ಆಗಿದ್ದಾಗೋಯ್ತು ಅಂತ ಹೇಳಿದ್ರೆ ನೀವು ನನ್ನ ಮೇಲೆ ಅನುಮಾನ ಪಡ್ತೀರಲ್ಲ ಅತ್ತೆ. ನಾನ್ಯಾಕೆ ಆ ಥರ ಯೋಚನೆ ಮಾಡಲಿ? ನಮ್ಮ ಮಾವ ಗೆಲ್ಲಿ ಅನ್ನೋದೇ ನನಗೂ ಇದ್ದಿದ್ದು. ಆದ್ರೆ ಏನ್ ಮಾಡೋದು, ಸೋಲು ಗೆಲುವು ಇದ್ದಿದ್ದೆ ಅಲ್ವಾ? ಆಗಿದ್ದಾಗೋಯ್ತು, ಅದೆಲ್ಲ ಮರ್ತು ಚೆನ್ನಾಗಿರ್ಬೇಕು. ಅದನ್ನೇ ಯೋಚನೆ ಮಾಡ್ಕೊಂಡು ಚಿಂತೆ ಮಾಡಬಾರ್ದು. ಆಮೇಲೆ ಇಲ್ಲದೆ ಇರೋ ಕಾಯಿಲೆ ಗಿಲೆ ಆದತ್ತು ಅಂತ ಹೇಳ್ದೆ ಅಷ್ಟೇ ಅತ್ತೆ. ಹಾ, ನೀವು ನನ್ನ ಮೇಲೆ ಅನುಮಾನ ಪಡ್ತೀರಲ್ಲ ಅತ್ತೆ.
ಹೋಗಮ್ಮ ಹೋಗು, ಅವಪ್ಪ ಇನ್ನ ಮಾತಾಡ್ಸೋಕ್ ಹೋಗಿ.
ಹೌದು, ಹೋಗಿ ನಿಮ್ಮ ಅಪ್ಪನ ಮಾತಾಡ್ಸ್ಬೇಕು ಮೊದಲು ಹೋಗಿ. ಹಾ, ಅಯ್ಯಪ್ಪಗೆ ಚಳಿ ಜ್ವರ ಬಂದೆವೋ ಏನ್ ಸುಡ್ಗಾಡು. ಅಲ್ಲ, ಇದೇನ್ರಿ, ನಾನೇನೋ ಒಳ್ಳೇದು ಕೇಳಿದ್ರೆ ಅತ್ತೆ ನನ್ನ ಮೇಲೆ ಅನುಮಾನ ಪಡ್ತಾರೆ.
ನೀನೇನು ಹೇಳಕ್ ಹೋಗ್ಬೇಡ, ಸುಮ್ಮನಿರು. ಸುಮ್ಮನೆ ಹೇಳಿದ್ರೆ ಆಮೇಲೆ ನೋಡು ಇವ್ರಿಗೆ ನಾನು ಗೆಲ್ಲಬೇಕು ಅಂತ ಆಸೆನೇ ಇರಲಿಲ್ವೇನೋ ಅಂತ ಅನ್ಕೊಂಬಿಡ್ತಾರೆ. ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗುತ್ತೆ. ಈಗ ಏನು ಮಾತಾಡಿದ್ರು ತಪ್ಪಾಗೆ ಕಾಣುತ್ತೆ. ನೀನು ಅದ್ರ ಬಗ್ಗೆ ಏನು ಮಾತಾಡಕ್ಕೆ ಹೋಗ್ಬೇಡ, ಸುಮ್ಮನಿರು, ನಾನು ಅಲ್ತಕ್ಕೆ ಹೋಗ್ತೀನಿ.
ಸರಿ ಆಯ್ತು, ಹೋಗ್ ಬರ್ರಿ. ಅಯ್ಯೋ ದೇವ್ರಿ, ಇದೇನಿದು ಕಂಬಳಿ ಹೊತ್ಕೊಂಡು ಮನಿಕೊಂಡವ್ರು ಇವರು? ಏನಾಯ್ತಪ್ಪ? ಅಯ್ಯೋ, ಯಾಕೆ ಹಿಂಗ್ ಮನಿಕೊಂಡಿದ್ಯಾ? ಏನಾಯ್ತು? ಏನಾಯ್ತು ರೀ? ಏನಂದ್ರೆ ಇದೇನಪ್ಪ ಇದು? ಓ, ಜ್ವರ ಬೆಂಕಿ ಆಗಿರಂಗಿದಾವೆ. ಈ ಚಳಿನೂ ಆಗೈತೆ ಅನ್ಸುತ್ತೆ, ಅದಕ್ಕೆ ಕಂಬಳಿ ಹೊತ್ಕೊಂಡು ಮನಿಕೊಂಡಿದ್ದಾರೆ. ಏನಂದ್ರೆ ಇರಿ, ಅಯ್ಯೋ ಎದ್ದಳು, ಅಯ್ಯೋ ಏನಾಯ್ತು? ಹಾ, ಬೆಂಕಿ ಆಗಿದಾವೆ. ಅಯ್ಯೋ, ಒಂದು ಮಾತ್ರೆ ನನ್ನ ತಂದು ಕೊಡ್ಬೇಕಾಗಿತ್ತು. ಇದೇನಪ್ಪ ಇದು, ಚಳಿ ಜ್ವರ ಬಂದು ಹಿಂಗೆ?
ಕಾಳಿ ಕಾಳಿ, ಆ ಚಳಿ ಚಳಿ ಅಪ್ಪ, ಗಡಗಡ ನಡ್ಗಂಗಾಗ್ತೈತೆ ಕಣೆ. ಅಪ್ಪ, ಮೈ ಬಿಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಕಂಬಳಿ ಹೊತ್ಕೊಂಡು ಮನಿಕೊಬಿಟ್ಟಿದ್ದೀನಿ. ಅಯ್ಯೋ ಅಪ್ಪ, ಇಂಥ ಚಳಿ ಜ್ವರ ಯಾವತ್ತೂ ಬಂದಿರಲಿಲ್ಲ. ಇದೇನಿವತ್ತು ಇಷ್ಟೊಂದು ಗಡಗಡ ನಡ್ಗಂಗೆ ಆಗ್ತೈತೆ ಅಪ್ಪ, ಅಯ್ಯೋ.
ಆ ಚಳಿನ ಗಡಗಡ ನಡ್ಗಂಗ ಆಗ್ತೈತಾ? ಕಂಬಳಿ ಹೊತ್ಕೊಂಡಿದ್ಯಾ ಹಂಗಂದ್ರೆ ಚಳಿನ? ಅಯ್ಯೋ ದೇವ್ರೆ, ಇದೇನಾಯ್ತಪ್ಪ? ಆಸ್ಪತ್ರೆಗನ ಹೋಗೋಣ? ಅಯ್ಯೋ ದೇವ್ರೆ, ರಾಜನ್ ಕರಿತೀನಿ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ. ಹಾ, ಆಸ್ಪತ್ರೆಗೆ ಹೋಗೋಣ, ಬತ್ತೀಯಾ?
ಅಯ್ಯೋ ಬೇಡ ಕಣೆ ಅಮ್ಮ, ಆಸ್ಪತ್ರೆ ಗೀಸ್ಪತ್ರೆ ಏನು ಬೇಡ. ನಾನು ಎಲ್ಗೂ ಬರಲ್ಲ, ನಾನು ಎಲ್ಗೂ ಬರಲ್ಲ.
ಆ, ಎಲ್ಗೂ ಬರಲ್ಲ ಅಂದ್ರೆ ಇಷ್ಟೊಂದು ಚಳಿ ಜ್ವರ ಐತೆ, ಮೈ ಹಂಗೇನೆ ಈ ಕಾದಿರೋ ಎಂಚಾಗೈತೆ. ಆ, ಇಷ್ಟೊಂದು ಜ್ವರ ಬಂದೈತೆ, ಎಲ್ಗೂ ಬರಲ್ಲ ಅಂದ್ರೆ ಆಮೇಲೆ ನಾಳೆ ದಿವಸ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ, ಆ, ಕತ್ಲಾದ್ರೆ ಆಮೇಲೆ ಎಲ್ಗೂ ಹೋಗಕ್ಕಾಗಲ್ಲ. ಬಾ ಹೋಗೋಣ ಆಸ್ಪತ್ರೆಗೆ. ರಾಜನ್ ಈಗ್ಲೇನೆ ಒಂದು ಗಾಡಿನೋ ಇಲ್ಲಾಂದ್ರೆ ಯಾತನ ತಗೊಂಬ ಅಂತ ಹೇಳ್ತೀನಿ. ಆಟ ಪಾಟ ಯಾವ ಇಲ್ಲ, ಟ್ಯಾಕ್ಟ್ರಿ ಯಾರ್ದಾನ ಇದ್ರೆ ತಕೊಂಬ ಅಂತ ಹೇಳ್ತೀನಿ. ಹ್ಮ್, ಬಾ ಹೋಗೋಣ ಆಸ್ಪತ್ರೆಗೆ.
ಬೇಡ ಕಣೆ ಕಾಳಿ, ನಾನು ಎಲ್ಲೂ ಬರಲ್ಲ, ನನಗೆಲ್ಲೂ ಕರಿಬೇಡ, ನಾನು ಎಲ್ಲಿಗೂ ಬರಲ್ಲ.
ಅಯ್ಯೋ, ಹಿಂಗ್ ಆಟ ಮಾಡಿದ್ರೆ ಹೆಂಗ್ ಹೇಳು? ಇರು, ರಾಜನ್ ಕರಿತೀನಿ. ರಾಜಾ, ರಾಜಾ, ಏ ರಾಜಾ, ಬಾರೋ ಇಲ್ಲಿ ಜಲ್ದಿ. ಅತ್ತೆ, ಅತ್ತೆ, ಕರೆದ್ರ? ನಿನ್ ಕರೆದ್ನೇನೆ ನಾನು? ರಾಜ ಅಂತ ತಾನೇ ಕರೆದಿದ್ದು, ನಿನ್ಗೇನ್ ಕಿವಿ ಕೇಳಿಸಲ್ವಾ? ಹಾ?
ಓ, ಕೇಳಿಸ್ತೈತಿ ಅತ್ತೆ, ಕೇಳಿಸ್ತು. ನೀವು ಅವ್ರನ್ನೇ ಕರೆದಿದ್ದು ಅಂತನ. ಅವರು ಈಗ ತಾನೇ ಹೊಲ್ದಕ್ಕೆ ಹೋಗ್ತೀನಿ ಅಂತನ ಹೋದ್ರು, ಅದಕ್ಕೆ ನಾನೇ ಬಂದೆ. ಯಾಕೆ ಅಂತನ. ಯಾಕತ್ತೆ? ಅಯ್ಯೋ ದೇವ್ರೆ, ಈಗಲೇ ಹೊಲ್ದಕ್ಕೆ ಹೋಗ್ಬೇಕಾ ಅವನು? ನಿಮ್ಮ ಮಾವನಿಗೆ ಜ್ವರ ಚಳಿ ವಿಪರೀತ ಗಡಗಡ ನಡುಗ್ತಾ ಇದ್ದಾರೆ, ಮೈ ಹಂಗೇನೆ ಬೆಂಕಿ ಆಗೈತೆ. ಅದಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಹೋಗಿ ರಾಜನ್ ಕರ್ಕೊಬರಕ್ ಹೋಗಿ, ಜಲ್ದು ಬರ್ಬೇಕಂತೆ ಅಂತನ. ಹೌದಾ ಅತ್ತೆ? ಅಯ್ಯೋ ದೇವ್ರೆ, ಸರಿ ಆಯ್ತು. ಈಗಿನ ಹೋದ್ರು ಇಲ್ಲೆಲ್ಲ ಹೋಗ್ತಿರ್ತಾರೆ, ಕರ್ಕೊಂಬರ್ತೀನಿ. ಅಯ್ಯೋ ರೀ, ಏನ್ರಿ ಇದು? ಆಸ್ಪತ್ರೆಗೆ ಬರಲ್ಲ ಅಂತೀರಾ? ಪಂಡಿತ್ರನಾದ್ರೂ ಕರ್ಕೊಂಬರಲ್ಲ ಇಲ್ಲಿಗೇನೆ? ಏನಾದ್ರೂ ಔಷಧಿ ಕೊಡ್ತಾರ ಜ್ವರ ಚಳಿಗೆ ಅಂತನಾ? ಅಯ್ಯೋ, ಇದು ನೀನು ಚಿಂತೆ ಮಾಡಿ ಚಿಂತೆ ಮಾಡಿ ಹಿಂಗಾಗೈತೆ ಅನ್ಸುತ್ತೆ. ಸೋತಿರೋದ್ನೇ ಚಿಂತೆ ಮಾಡಿ ಚಿಂತೆ ಮಾಡಿ ಜ್ವರ ಚಳಿಗೆ ಕೇಳೈತೆ ಅದು. ನಿದ್ದೆ ಮಾಡಿಲ್ಲ, ಸರಿಯಾಗಿ ಊಟ ಮಾಡಿಲ್ಲ.
ಏನು ಮಾಡನೆ ಕಾಳಿ, ನನಗಂತೂ ಅದೇ ಚಿಂತೆ ಆಗ್ಬಿಟ್ಟೈತೆ. ಏಟೋ ಒಂದು ಆಸೆ ಇಟ್ಕೊಂಡಿದ್ದೆ, ಅವಳಿಗಂತೂ ಮಣ್ಣು ಮುಗಿಸಿ ಆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತನ. ಆದರೆ ಅದು ನನಗೆ ತಿರುಗ್ಮಂತ್ರ ಆಯ್ತಲ್ಲ ಅಂತ ನನಗೆ ಯಾಕೋ ಅದೇ ಕೊರೀತೈತೆ. ಹಾಂ, ಅಯ್ಯೋ ಅಮ್ಮ, ಆಹಾ, ಆಹಾ.
ಅಯ್ಯೋ ಬಿಟ್ಟಾಕತ್ತ, ಏನ್ ಎಲೆಕ್ಷನ್ ಇವತ್ತು ಬರುತ್ತೆ, ನಾಳೆಗೆ ಬರುತ್ತೆ, ಇನ್ನ ಮುಂದಿನ ವರ್ಷನೂ ಬರುತ್ತೆ, ಇನ್ನೊಂದ್ಸಲಕ್ಕೂ ಬರುತ್ತೆ. ಅವಾಗ ನೀನೇ ಗೆಲ್ತೀಯ. ಅದ್ನೇನ್ ತಲೆಗೆ ಕೇಳಿದ್ಯಾ ಸೋತಿರೋದ್ ನೀನೆ? ಹಾ, ಹೇಳತ್ತ. ಬಿಡಾಕತ್ತಿಗೆ ಅದ್ನ್ಯಾಕ್ ಚಿಂತೆ ಮಾಡಿ ಇಲ್ಲದ ಕಾಯಿಲೆ ಮಾಡ್ಕೊಂತಿ? ಕಾಯಿಲೆ ಮಾಡ್ಕೊಂಡು ಏನಾನ ಹೆಚ್ಚು ಕಮ್ಮಿ ಆದ್ರೆ ಯಾರ್ ಗತಿ? ಹಾ, ನಮ್ ಗತಿ ಎಲ್ಲ ಏನು? ಬಿಟ್ಟಪ್ಪ ಬಿಡಪ್ಪ ಸ್ವಾಮಿ, ನೀನು ಈ ಎಲೆಕ್ಷನ್ ನಿಲ್ಲೋದು ಬೇಡ. ಹಿಂಗೆ ನೀನು ಗಡಗಡ ನಡಿಕೊಂಡು ಮನಿಕೆ ಮದು ಬೇಡ ಅಮ್ಮಂಗಾಗುತ್ತೆ. ಹಾ, ಹೇಳತ್ತ.
ಅಮ್ಮ, ಅಮ್ಮ, ಏನಾತಮ್ಮ ಅಪ್ಪಗೆ?
ರಾಜ ನೋಡಪ್ಪ, ನಿಮ್ಮ ಅಪ್ಪಗೆ ಚಳಿ ಜ್ವರ ಬಂದು ಮನೆ ಕಡೆ ಐತೆ. ಆಸ್ಪತ್ರೆಗೆ ಹೋಗೋಣ, ಪಂಡಿತ್ರನಾಗಿ ಯಾರನ್ನ ಕರ್ಕೊಂಬರೋಣ ಅಂತಂದ್ರೆ ಯಾತಕ್ಕೂ ಬೇಡ, ಏನು ಬೇಡ, ನಾನು ಹಿಂಗೆ ಮನೆ ಕಂಡಿರ್ತೀನಿ, ಅದೇ ಕದೆ ವಾಸಿ ಆಗುತ್ತೆ ಅಂತ ಹೇಳ್ತೈತೆ ನಿಮ್ಮ ಅಪ್ಪಯ್ಯ. ಬಾರೋ ರಾಜ, ನೀನೇ ಒಂದಿಷ್ಟು ನೋಡು.
ಅಪ್ಪ, ಅಪ್ಪ, ಏನಪ್ಪ ನೀನು? ಅಯ್ಯೋ, ಅದನ್ನೇ ತಲೆಗಿಕ್ಕೊಂಡು ಇಲ್ಲದ ಕಾಯಿಲೆ ಮಾಡ್ಕೊಂತ ಇದೆಯಲ್ಲ ನೀನು. ಬಿಟ್ಟಾಕು, ಆಗಿದ್ದಾಗೋಯ್ತು ಅಂತೇಳಿ ಮರ್ತು ಸುಮ್ಮನಿರೋದು ಕಲ್ತ್ಕೋಬೇಕು. ಇಂಥದ್ಕೆಲ್ಲ ತಲೆ ಕೆಡಿಸ್ಕೊಂಡ್ರೆ ನಿನ್ ಜೀವನದಲ್ಲಿ ಇನ್ನು ಎಂತೆಂಥದ್ದು ಬರುತ್ತೆ ಹೇಳು? ಹಾಂ, ಹೋಗ್ಲಿ ಬಿಟ್ಟಾಕು. ಅಲ್ಲ, ನೀನೇನೇನು ಎಲ್ಲ ಮುಂಚೆ ಎಲ್ಲ ಎಲೆಕ್ಷನ್ಗೆ ಸೋತಾಗ ಇಷ್ಟೇ ತಲೆ ಕೆಡಿಸ್ಕೊಂತಿದ್ದ? ಬಿಟ್ಟಾಕ ಸುಮ್ಮನೆ ಆಗ್ತಿರ್ಲಿಲ್ವಾ? ಬಿಡು, ಇನ್ನೊಂದ್ಸಲ ಗೆಲ್ತೀನಿ ಅಂತನ. ಈ ವರ್ಷ ಯಾಕೆ ಹಂಗೆ ಅಷ್ಟೊಂದು ತಲೆ ಕೆಡಿಸ್ಕೊಂತೀಯ ಅದಕ್ಕೆ? ಹಾಂ, ಅಯ್ಯಯ್ಯಯ್ಯ, ನೀನಂತೂ.
ಏನು ಮಾಡ್ಲೋ ರಾಜ, ಸಲನ ಗಂಡಸರು ನಿಂತ್ಕೊಂಬರು, ಆದರೆ ಈ ಸಲ ಹೆಂಗಸು, ಅದು ನನ್ನ ಪರಮ ವೈರಿ ಆ ಲಸ್ಮಕ್ಕನ ಎದುರಿಗೆ ಸೋತ್ಬಿಟ್ನಲ್ಲ, ಅದೇ ಒಂದು ಚಿಂತೆ ಕಾಡ್ತೈತೆ. ಏನು ಮಾಡೋದು ಹೇಳು? ಹಾಂ, ಈ ಅವಮಾನನ ಹೆಂಗೆ ನಾನು ಕಳ್ಕೊಂಬೋದು ಗೊತ್ತಾಗ್ತಾ ಇಲ್ವಲ್ಲ ರಾಜ.
ಓ, ನೀನು ಯಾಕಪ್ಪ ಹಂಗ ಅನ್ಕೊಂತೀಯ? ಆ ಲಸ್ಮಕ್ಕ ಇನ್ನ ಅಷ್ಟೊಂದು ನೀನು ವೈರಿ ಅಂತಾನ? ಏ, ಅವಕ್ಕ ಏನು ಅಂಥದ್ದೇನೋ ಅಲ್ಲ, ನಿನಗೇನು ಮಾಡಿಲ್ಲ. ನೀನೇನು ಅದನ್ನೇ ತಲೆಗಿಕ್ಕೊಂಡು ಹೆಂಗ್ಸನಾಯ್ತು ಗಂಡ್ಸನಾಯ್ತು, ಒಟ್ಟಿನಲ್ಲಿ ಗೆದ್ದಿದ್ದಾರೆ ತಾನೆ. ಒಳ್ಳೇದಾಗ್ಲಮ್ಮ ನಿನ್ಗೆ, ಒಳ್ಳೆ ಕೆಲಸ ಮಾಡು ಅಂತ ಹೇಳಿ ಮನಸ್ಫೂರ್ತಿ ಅರಸ್ ಬಂದಿದ್ರೆ ನಿನ್ಗೆ ಇಷ್ಟೊಂದು ಚಿಂತೆ ಕಾಡ್ತಾ ಇರಲಿಲ್ಲ. ಹಾಂ, ಮನಸ್ಸು ತುಂಬ ಅದನ್ನೇ ತುಂಬ್ಕೊಂಡಿದ್ಯಾ, ಸೋತೆ ಸೋತೆ ಅವಳು ಗೆದ್ಲು ಅಂತಾನ, ಅದಕ್ಕೇನೆ ಹಿಂಗಾಗಿರೋದು. ಹಾಂ, ಬಿಟ್ಟಾಕು, ಅವ್ರು ಒಂದ್ಸರಿ ಗೆದ್ದೇವ್ರೆ, ಅವರು ಏನನ್ನ ಕೆಲಸ ಮಾಡಲಿ. ಹಾಂ.
ಓ ಬಿಟ್ಟಾಕೋ ರಾಜ, ಈಗ ಚೆನ್ನಾಗಿಲ್ವಲ್ಲ, ಈಗ ಆಸ್ಪತ್ರೆಗೆ ಹೋಗಿ ಕರ್ಕೊಂಡು ಹೋಗೋಣ ಅಥವಾ ಪಂಡಿತರು ಏನನ್ನ ಕರ್ಕೊಂಬಂದು ಏನನ್ನ ತೋರಿಸ್ತೀಯೋ ಹೆಂಗೋ?
ಅಪ್ಪ, ಈಗ ಆಸ್ಪತ್ರೆಗೆ ಬತ್ತೀಯೋ ಪಂಡಿತ್ರನ್ನೇ ಕರ್ಕೊಂಬರ್ಲೋ ಇಲ್ಲಿಗೇನೆ? ಹಾಂ, ಆಸ್ಪತ್ರೆಗೆ ಹೋಗೋಣ ನಡಿ, ಯಾಕೋ ವಿಪರೀತ ಚಳಿ ಜ್ವರ ಅಂತ ಹೇಳ್ತೀಯ.
ಅಯ್ಯಯ್ಯೋ ಇಲ್ಲಪ್ಪ, ನಾನು ಮನೆ ಬಿಟ್ಟು ಎಲ್ಲಿಗೂ ಬರಲ್ಲ, ಎಲ್ಲೂ ಬರಲ್ಲ ನಾನು.
ಅಯ್ಯೋ ರೀ, ಪಂಡಿತರನ್ನೇ ಕರ್ಕೊ ಬರಗ್ರಿ. ಹಾಂ, ಸ್ವಲ್ಪ ನೋಡ್ಬಿಟ್ಟು ಏನಾನ ಔಷಧಿ ಗಿಷ್ಟಿ ಕೊಟ್ಟು ಹೋಗ್ತಾರೆ. ನಾಳೆ ತಕ್ಕನ ಏನಾನ ವಾಸಿ ಆಗ್ಲಿಲ್ಲ, ಕಡಿಮೆ ಆಗ್ಲಿಲ್ಲ ಚಳಿ ಜ್ವರ ಅಂತಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಕ್ಕಾಗುತ್ತೆ. ಇವಾಗ ಪಂಡಿತರನ್ನೇ ಕರ್ಕೊಂಬರ್ರಿ. ಹಾ, ಹಂಗೆ ಒಂದೆರಡು ಮಾತ್ರೆನೂ ತಗೊಂಬರ್ರಿ, ಪಂಡಿತ್ರನ್ನ ಕೇಳಿ ಮಾತ್ರೆ ನುಂಗಿಸ್ಬೋದಾ ಹೆಂಗೆ ಅಂತ ಹೇಳಿ. ಹ್ಞೂ, ಬರ್ರಿ.
ಅಮ್ಮ, ನೀನು ಇಲ್ಲೇ ಇದ್ದು ನೋಡ್ಕೊ, ನಾನು ಹೋಗಿ ಪಂಡಿತ್ರನ್ನ ಕರ್ಕೊಬತ್ತೀನಿ.
ಸರಿ ಹೋಗಪ್ಪ, ಬೇಗ ಬಾ, ನನಗೆ ಯಾಕೋ ಭಯವಾಗ್ತೈತೆ ನಿಮ್ಮಪ್ಪ ಯಾಡೋದು ನೋಡ್ತಿದ್ರೆ.
ಸರಿ ಸರಿ, ಏನು ಭಯ ಪಡಬೇಡ, ಅಂತದೇನು ಇಲ್ಲ. ಅಪ್ಪ ಹುಷಾರಾಗುತ್ತೆ, ಇಲ್ಲೇ ಇರು, ಬರ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.